ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಈ ನಾರ್ಮಲ್ ಹೆರಿಗೆಗೆ ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಾರ್ಮಲ್ ಹೆರಿಗೆ ಆಗಬೇಕು ಅಂತ ಹೇಳಿದರೆ ಯೋಗಾಭ್ಯಾಸ ಮಾಡಬೇಕು. ಮೊದಲನೇ 3 ತಿಂಗಳು ಏನು ಯೋಗಾಭ್ಯಾಸ ಮಾಡಬೇಕು, ಎರಡನೇ 3 ತಿಂಗಳು ಏನು ಯೋಗಾಭ್ಯಾಸ ಮಾಡಬೇಕು, ಥರ್ಡ್ ಟ್ರೈಮೆಸ್ಟರ್ ಅಂದರೆ ಮೂರನೇ 3 ತಿಂಗಳು ಏನು ಯೋಗಾಭ್ಯಾಸ ಮಾಡಬೇಕು ಅಂಥೇಳಿ ಗುರುಗಳ ಮಾರ್ಗದರ್ಶನದಲ್ಲಿ ಕಲಿಬೇಕು. ಯಾಕಂದರೆ ಅವ್ರವ್ರ ಬಾಡಿ ಕಂಡೀಷನ್ ಮೇಲೆ ಬೇರೆ ಬೇರೆ ಯೋಗಾಸನಗಳ, ಪ್ರಾಣಾಯಾಮಗಳ ಅಭ್ಯಾಸ ಹೇಳಿಕೊಡ್ಲಾಗ್ತದೆ. ಇದಿಷ್ಟು ಮಾಡಿದ್ರೆ ನಿಮಗೆ ನಾರ್ಮಲ್ ಹೆರಿಗೆ ಪಕ್ಕ. ನಾರ್ಮಲ್ ಹೆರಿಗೆ ಆದರೆ ತಾಯಿ ಆರೋಗ್ಯನೂ ಚೆನ್ನಾಗಿರುತ್ತೆ, ಮಕ್ಕಳ ಆರೋಗ್ಯನೂ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ತಾಯಿಗೂ ಬಹಳ ತೊಂದರೆ, ಮಗುಗೂ ಬಹಳ ತೊಂದರೆ. ಸಿಜರೇನ್ ಡೆಲಿವರಿ ಅಂತಕ್ಕಂಥದ್ದು ಮಕ್ಕಳ ಪ್ರತಿರಕ್ಷಕ ಶಕ್ತಿ, ರೋಗ ನಿರೋಧಕ ಶಕ್ತಿಯನ್ನು ತುಂಬ ಹಾಳು ಮಾಡುತ್ತೆ. ಆ ಅನಸ್ತೇಷ್ಯ ಕೊಟ್ಟು ಆ ಸಿಜರೇನ್ ಮಾಡಿಕೊಂಡಾಗ ಹೆತ್ತ ತಾಯಿಗೂ ಕೂಡ ತುಂಬ ತೊಂದರೆ ಉಂಟಾಗುತ್ತೆ. ಅದರಿಂದ ಹಲವಾರು ಲಿವರಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಕಿಡ್ನಿಗೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳುಂಟಾಗ್ಬೋದು. ಹಾಗೂ ಪರ್ಮನೆಂಟಾಗಿ ಬ್ಯಾಕ್ ಪೇನಿನ ಸಮಸ್ಯೆ ಕಾಡ್ತದೆ. ಅದರ ಜೊತೆಗೆ ಆ ಒಂದು ಕೃತಕವಾಗಿರ್ತಕ್ಕಂಥ ಶಸ್ತ್ರಚಿಕಿತ್ಸೆಯಿಂದ BP, sugar ಇಂಥವೆಲ್ಲ ಸಮಸ್ಯೆಗಳು ಬರ್ಬೋದು. ಫ್ಯಾಟ್ ಮೆಟಬಾಲಿಸಮ್ ಇಂಬ್ಯಾಲೆನ್ಸ್ ಆಗ್ಬೋದು. ಹಲವಾರು ಆಟೋ ಇಮ್ಯೂನ್ ಡಿಸೀಸ್ಗಳು ಕೂಡ ಈ ಸಿಜರೇನ್ ಡೆಲಿವರಿಯಿಂದನೇ ಹೆಣ್ಮಕ್ಳಲ್ಲಿ ಬರ್ತವೆ ಅಂತದನ್ನು ನಾವು ವೈಜ್ಞಾನಿಕ ಸಂಶೋಧನೆಗಳಿಂದ ತಿಳ್ಕೊಬೋದು. ಹಾಗಾಗಿ ಈ ಒಂದು ಸಮಸ್ಯೆ ಬರಬಾರ್ದು ಅಂದರೆ ನಾವು ನಾರ್ಮಲ್ ಹೆರಿಗೆಗಾಗಿ ಏನು ಮಾಡಬೇಕು? ಮೊದಲು ಯೋಗ ಮಾಡಬೇಕು. ಆ ಯೋಗವನ್ನು ನಿಮಗೆ ನಾವು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ, ಅದನ್ನು ಎದುರುಗಡೆನೆ, ಯಾಕೆಂದರೆ ಯೋಗವನ್ನು ಗುರುಮುಖೇನೇ ಕಲಿಬೇಕು. ಇಂಥ ಸಂದರ್ಭದಲ್ಲಿ, ಅದು ಪ್ರೆಗ್ನೆನ್ಸಿ ಸಂದರ್ಭದಲ್ಲಿ ನಾವು ಇಂಥದ್ರಲ್ಲಿ ತಮಾಷೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ತಮಾಷೆ ಮಾಡೋದು ಅಂತೇಳಿದರೆ ಜೀವನದಲ್ಲಿ ಆರೋಗ್ಯದ ವಿಚಾರದಲ್ಲಿ ಯಾವತ್ತೂ ಸಾಧ್ಯ ಇಲ್ಲ. ಆರೋಗ್ಯದ ವಿಚಾರದಲ್ಲಿ ಯಾರೂ ತಮಾಷೆ ಮಾಡಬಾರ್ದು. ಹಾಗಾಗಿ ನಾವೇನು ಮಾಡಬೇಕು, ಈ ಒಂದು ಯೋಗ, ಪ್ರಾಣಾಯಾಮ ಇವುಗಳನ್ನ ಗುರುಗಳ ಮಾರ್ಗದರ್ಶನದಲ್ಲೇ ಕಲಿಬೇಕು. ಇನ್ನಿದಾದ ಮೇಲೆ ಒಂದಿಷ್ಟು ಮನೆಮದ್ದುಗಳನ್ನು ನಿಮಗೆ ನಾನು ಹೇಳ್ಕೊಡ್ಬೋದು. ಏನು ಅಂತೇಳಿದ್ರೆ, 8 ತಿಂಗಳ ಆದ ಮೇಲೆ 9ನೇ ತಿಂಗಳ ಪ್ರಾರಂಭ. ಆವಾಗ ಏನು ಮಾಡಬೇಕಂದ್ರೆ, ಪ್ರತಿದಿನ ಸಂಜೆ ಮಲಗೋ ಟೈಮಲ್ಲಿ 1 ಚಮಚ ಜೀರಿಗೆ ಪುಡಿಯನ್ನು 2 ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅದನ್ನು ಅರ್ಧ ಗ್ಲಾಸ್ಗಿಳಿಸಿ ರಾತ್ರಿ ಮಲಗೋ ಸಂದರ್ಭದಲ್ಲಿ ಅದನ್ನು ಕುಡಿದು ಮಲ್ಕೋಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅರ್ಧ ಗ್ಲಾಸ್ ಬಿಸಿ ನೀರಿನಲ್ಲಿ 2 ಚಮಚ ತುಪ್ಪವನ್ನು ಹಾಕಿ ಸೇವನೆ ಮಾಡಬೇಕು. ಇದರಿಂದ ಆ ಒಂದು ಜನನೇಂದ್ರಿಯದಲ್ಲಿ, ವೆಜೈನದಲ್ಲಿ ಲೂಬ್ರಿಕೇಶನ್, ಮೃದುತ್ವ ಉಂಟಾಗುತ್ತೆ. ಆಗ ಏನಾಗುತ್ತೆ ಅಂದರೆ ಪ್ರಸವ ಸುಲಭವಾಗಿ ಆಗಲಿಕ್ಕೆ ಅದು ಸಾಧ್ಯ ಆಗುತ್ತೆ. ಘೃತ ಸುಖವಾಗಿ ಪ್ರಸವವನ್ನು ಮಾಡ್ತಕ್ಕಂಥ ಶಕ್ತಿ ಇದೆ. ಇನ್ನು ಇದಾದ ಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಹೆರಿಗೆ ಸಂದರ್ಭದಲ್ಲಿ ನಿಮಗೆ ಏನೋ ಓಪನ್ ಆಗಿಲ್ಲ, ಆ ಮಗು ಜನಿಸುವ ಭಾಗ, ಆ ಪೆಲ್ವಿಕ್ ಭಾಗ ಓಪನ್ ಆಗಿಲ್ಲ, ಅಥವಾ ಮಗುವಿನ ಹೆಡ್ ಮೇಲಿದೆ, ಇನ್ನೂ ಕೆಳಗಡೆ ಬಂದಿಲ್ಲ, ಈ ಥರ ಏನೋ ಕಾರಣಗಳನ್ನು ಹೇಳ್ತಾರೆ, ಅಥವಾ ನೀರು ಸರಿಯಾಗಿಲ್ಲ, ಈ ಥರ ಎಲ್ಲ ಕಾರಣ ಹೇಳ್ತಾರೆ. ಅದನ್ನು ನಾವು ಏನು ಮಾಡ್ಬೋದಂದರೆ, ಬೇಗ ಡೆಲಿವರಿ ಆಗಬೇಕಂದ್ರೆ ಡೆಲಿವರಿ ಅದು ಡೇಟ್ ಕೊಟ್ಟಿರ್ತಾರೆ. ಆ ಡೇಟ್ ದಿವಸ ಇದು ಆ ಮಗು ಕೆಳಗಡೆ ಬಂದಿಲ್ಲ, ಹೆಡ್ ಕೆಳಗಾಗಿಲ್ಲ ಅಥವಾ ಓಪನ್ ಆಗಿಲ್ಲ ಪೆಲ್ವಿಕ್ ಭಾಗದಲ್ಲಿ ಅಂತ ಹೇಳಿದ್ರೆ ಅದಕ್ಕೆ ಏನು ಮಾಡ್ಬೋದು ಅಂದರೆ, ನೀರು ಸರಿ ಇಲ್ಲ, ನೀರು ತುಂಬ ಕಮ್ಮಿ ಆಗಿದೆ ಅಂದರೆ ಅದು ಡಾಕ್ಟ್ರ ಒಂದು ಏನಂತ ಹೇಳಿದ್ರೆ ನಿರ್ದೇಶನದ ಮೇಲೆಗೆ ನೀವು ನಿರ್ಧಾರ ತೆಗೆದುಕೊಳ್ಬೇಕು. ಆದರೆ ಕೂಸಿನ ತಲೆ ಕೆಳಗಡೆ ಬರಲಿಲ್ಲ ಅಂದರೆ ಅಥವಾ ಪೆಲ್ವಿಕ್ ಭಾಗದಲ್ಲಿ ಜನನವಾಗುವ ಸ್ಥಳ ಓಪನ್ ಆಗಲಿಲ್ಲ ಅಂದರೆ ಅದಕ್ಕೆ ಈ ಒಂದು ಮನೆಮದ್ದು ನೀವು ಮಾಡಿದ್ರೆ ಅದು ಬೇಗ ಓಪನ್ ಆಗುತ್ತೆ, ಆ ಒಂದು ಮಗುವಿನ ತಲೆ ಬೇಗ ಕೆಳಗಡೆ ಬರ್ತದೆ, ಹೆಡ್ಡು ಕೆಳಗಡೆ ಬರ್ತದೆ. ಅದೇನಪ್ಪ ಅಂದರೆ ಉತ್ತರಾಣಿ. ಅದನ್ನು ಬೇರು ಸಮೇತವಾಗಿ ಕಿತ್ತು, ಉತ್ತರಾಣಿಯನ್ನು ಬೇರು ಸಮೇತವಾಗಿ ಕಿತ್ತು, ಆ ಬೇರು ಮತ್ತು ಅದರ ಮೇಲಿರ್ತಕ್ಕಂಥ ಕಾಂಡ ಸಮೇತವಾಗಿ ಅದನ್ನು ದಾರ ಕಟ್ಟಿ ಹೊಕ್ಕಳಿ ಕಟ್ಟಬೇಕು. ಈ ರೀತಿ ಕಟ್ಟಿದರೆ ಯಾವಾಗ ಕಟ್ಟಬೇಕು? ಡೆಲಿವರಿ ಡೇಟ್ ದಿವಸ. ಹಾಗೆ ಆವಾಗಲೇ ಕಟ್ಟಬೇಕು, ಇಲ್ಲಾಂದ್ರೆ ಮೊದಲೇ ಕಟ್ಟಿದ್ರೆ ಅಬಾರ್ಷನ್ ಆಗುತ್ತೆ. ಅವತ್ತೇ ಕಟ್ಟಬೇಕು, ಡೆಲಿವರಿ ಆಗೋ ದಿವಸನೇ. ಅದು ಹೆಡ್ ಬರ್ತಾ ಇಲ್ಲ, ಓಪನ್ ಆಗ್ತಾ ಇಲ್ಲ ಅಂದಾಗ ಕಟ್ಟಬೇಕು. ಕಟ್ಟಿದರೆ ಒಂದು 1 ಅವರ್ 2 ಅವರಲ್ಲಿ, ಕೆಲವೊಬ್ಬರಿಗೆ ಅರ್ಧ ಗಂಟೆಲೇ ಆ ಕೂಸು ಕೆಳಗಡೆ ಬರ್ತದೆ, ಆ ಜಾಗ ಓಪನ್ ಆಗುತ್ತೆ, ಓಪನ್ ಆಗಿ ನಾರ್ಮಲ್ ಹೆರಿಗೆ ಆಗ್ತದೆ. ಇನ್ನು ನಾವು ಕೂಡ ನಮ್ಮ ಆಶ್ರಮದಲ್ಲಿ ಪ್ರಸವಘೃತ ಅಂತ ಮಾಡಿದ್ದೇವೆ.
ಸಹಜವಾಗಿ ಪ್ರಸವ ಘೃತವನ್ನು ನಾವು ಸಹಜ ಪ್ರಸವಕ್ಕಾಗಿ ಪ್ರಸವ ಘೃತ ಅಂತ ಮಾಡಿದ್ದೇವೆ. ಅದನ್ನು ನೀವು ತೆಗೆದುಕೋಬೇಕು. ಯಾವಾಗ ಅಂತ ಹೇಳಿದ್ರೆ ಅದನ್ನು ಕೂಡ ನೀವು 8 ತಿಂಗಳು ಮುಗಿದ ಮೇಲೆ ಅದನ್ನು ತೆಗೆದುಕೊಳ್ಳೋದ್ರಿಂದ ನಿಮಗೆ ಪ್ರಸವ ಅಂದರೆ ಹೆರಿಗೆ ಆಗೋ ಸಂದರ್ಭದಲ್ಲಿ ನೋವೇ ಆಗೋದಿಲ್ಲ. ಅದನ್ನು ಕೂಡ ಆ ಘೃತವನ್ನು ಕೂಡ ತಾವು ಬಳಸ್ಬೋದು. ಹೆರಿಗೆ ಆಗೋದು ಜಾಸ್ತಿ ನೋವಾಗೋದಿಲ್ಲ, ಆಮೇಲೆ ಹೆರಿಗೆ ಸಹಜವಾಗಿ ನಾರ್ಮಲಾಗಿ ಆಗ್ತದೆ. ಈ ಮನೆಮದ್ದನ್ನಾದರೂ ಬಳಸ್ಬೋದು ಅಥವಾ ಆ ಘೃತವನ್ನಾದರೂ ತಾವು ಬಳಸ್ಬೋದು. ನಮ್ಮ ಉದ್ದೇಶ ಮುಂದಿನ ಪೀಳಿಗೆ ಆರೋಗ್ಯವಾಗಿರಬೇಕು. ಯಾಕಂದರೆ ಹಿಂದೆ ನಮ್ಮ ಜನರಲ್ಲಿ ಎಷ್ಟು ಶಕ್ತಿ, ಆರೋಗ್ಯದ ಶಕ್ತಿ ಗಟ್ಟಿ ಇತ್ತು ಅಂದರೆ ಅವ್ರಿಗೆ ರೋಗ ಬಂದಿರೋದೇ ನಾವು ಅಪರೂಪ ನೋಡೋದು. ಈಗ ಮಕ್ಕಳಿಗೆ ಎಷ್ಟೆಷ್ಟು ಮಾರಣಾಂತಿಕ ಸಮಸ್ಯೆಗಳು ಬರ್ತಾಯಿದ್ದಾವೆ. ಯಾಕಂದರೆ ಮೊದಲು ಡೆಲಿವರಿ ಆಗೋ ಸಂದರ್ಭದಲ್ಲೇ ತಪ್ತದೆ ವ್ಯವಸ್ಥೆ. ಅದಕ್ಕೆ ಮಕ್ಕಳಿಗೆ ಸಿಜರೇನ್ ಡೆಲಿವರಿಯಿಂದ ತಪ್ಪಿಸ್ಲಿಕ್ಕೆ ಇಂತಹ ಮನೆಮದ್ದುಗಳನ್ನು, ಯೋಗಾಭ್ಯಾಸವನ್ನು, ನುರಿತ ಯೋಗ ಗುರುಗಳ ಮಾರ್ಗದರ್ಶನದಲ್ಲಿ ಯೋಗಾಭ್ಯಾಸವನ್ನು ಮಾಡಿ ನೀವು ಚೆನ್ನಾಗಿರಬೇಕು, ನಿಮ್ಮ ಮುಂದಿನ ಮಕ್ಕಳು ಕೂಡ ಚೆನ್ನಾಗಿರಬೇಕು ಅಂತಕ್ಕಂಥದ್ದು ನಮ್ಮ ಕಾಳಜಿ, ಕಳಕಳಿ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದ್ರು BP, sugar, thyroid ಇಂಥ ಆರೋಗ್ಯದ ಸಮಸ್ಯೆಗಳಿದ್ದರೆ ನಮ್ಮ ಆಶ್ರಮದಲ್ಲಿ 5 ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ. ಆ ಶಿಬಿರಕ್ಕೆ ಪಾಲ್ಗೊಳ್ಳೋದ್ರ ಮೂಲಕ ನಿಮ್ಮ ಆರೋಗ್ಯದ ಸಮಸ್ಯೆಗಳಿಗೆ ನೀವು ಪರಿಹಾರ ಕಂಡುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.